ಜೈ ಭೀಮ್. ಭಾರತದಲ್ಲಿ ತಯಾರಿಕೆಯ ಗತಿ ಇಳಿಕೆ, ವಿದೇಶಿ ನೆಲದಲ್ಲಿ ಮತ್ತೆ ರಾಹುಲ್ ಟೀಕೆ. ಈ ಒಂದು ವಿಶೇಷ ಸುದ್ದಿ ವಿಶ್ಲೇಷಣೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇಲ್ಲಿ ಸುದ್ದಿ ಶುರು ಮಾಡೋದಕ್ಕಿಂತ ಮುಂಚಿತವಾಗಿ Ranagal News ನ ಒಂದೆರಡು ಮನದಾಳದ ಮಾತನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋ ಒಂದು ವಿಚಾರ. ಈ ಒಂದು Ranagal News ನ ವೀಕ್ಷಕರಿಗೆ ಗೊತ್ತಿರುತ್ತೆ, ನಮ್ಮದು ಬಹಳ ಸಣ್ಣ ಚಾನಲ್. ತೀರಾ ಇತ್ತೀಚೆಗೆ ಜನ್ಮ ಪಡೆದಿರೋ ಈ ಒಂದು Ranagal news ethics and principle ಮೇಲೆ ಕೆಲಸ ಮಾಡ್ತಾ ಇದೆ ಅನ್ನೋದನ್ನು ನಿಮಗೆ ನಾನು ತಿಳಿಸ್ಬೇಕಾಗುತ್ತೆ. ಹತ್ತತ್ರ 400 ವಿಡಿಯೋ ಮುಖಾಂತರ ಸುದ್ದಿ ತಲುಪಿಸಿರೋ ನಿಮಗೆ ಯಾಕೆ ಈ ಒಂದು Ranagal News ಇನ್ನೂ ಚಿಕ್ಕ ಚಾನಲ್ ಆಗಿ ಉಳಿದಿದೆ ಅನ್ನೋದು ಬಹುಶಃ ನಿಮಗೆ ನಾನು ಹಂಚಿಕೊಳ್ಳೋ ಇವತ್ತಿನ ಪ್ರಯತ್ನ. ನಾನು ಆಗಲೇ ಹೇಳಿರೋ ಹಾಗೆ ಎಥಿಕ್ಸ್ ಆ್ಯಂಡ್ ಪ್ರಿನ್ಸಿಪಲ್ ಅನ್ನೋದನ್ನು ಬಹಳ ಮುಖ್ಯವಾಗಿ ಅಳವಡಿಸ್ಕೋಬೇಕಾಗಿರೋ ಒಂದು ಆಭರಣ ನ್ಯೂಸ್ ಚಾನಲ್ಗೆ. ಅದೇ ರೀತಿ ಬೇರೆ ಚಾನಲ್ಗೆ ಮತ್ತು ಈ ಒಂದು ರಣಗಲ್ ಚಾನಲ್ಗೆ ಯಾವುದೇ ರೀತಿಯಿಂದ ತುಲನೆ ಮಾಡೋ ಅವಶ್ಯಕತೆ ಇಲ್ಲ ಅನ್ನೋದು ನಮ್ಮ ವೀಕ್ಷಕರ ಗಮನಕ್ಕೆ ಇರಲಿ ಅನ್ನೋದು ನಮ್ಮದೊಂದು ಧೋರಣೆ, ಒಂದು ಕಾರಣ. ಅದೇ ರೀತಿ ನಾವು ಯಾವುದೇ ಒಂದು ಪಕ್ಷಕ್ಕೆ ಅಂಟಿಕೊಳ್ಳದೆ ಕೇವಲ ಅಭಿವೃದ್ಧಿ ಮಾತ್ರ ಮಾತನಾಡುವ ನಮ್ಮ ಚಾನಲ್ಲು ಸ್ವಲ್ಪ ಹಿಂದುಳಿದದ್ದಂತೂ ಸತ್ಯ. ಒಂದು ಉದಾಹರಣೆ, ಒಂದು ಕಥೆಯ ಮುಖಾಂತರ ನಿಮಗೆ ಇದನ್ನು ವ್ಯಕ್ತಪಡಿಸೋ ಪ್ರಯತ್ನ ಮಾಡ್ತೀವಿ. ಆ ಕಥೆ ಬಹುಶಃ ತಮಗೂ ಗೊತ್ತಿರಬಹುದು. ಒಂದು ಸಾರಿ ಸತ್ಯ ಮತ್ತು ಸುಳ್ಳು ನದಿ ದಡದಲ್ಲಿ ಕೂತ್ಕೋಬೇಕಾಗಿದ್ದರೆ ಇಬ್ಬರು ಯೋಚನೆ ಮಾಡ್ತಾರೆ, ಆಯಿತು ಗೆಳೆಯ ನಡಿ, ಇನ್ನೇನು ನೀರಲ್ಲಿ ಇಳಿದು ಸ್ನಾನ ಮಾಡ್ಕೊಂಡು ಬರೋಣ. ಯಥಾ ಪ್ರಕಾರ ಇಬ್ಬರು ಬಟ್ಟೆಗಳನ್ನು ಬಿಚ್ಚಿಕೊಂಡು ನದಿಗಿಳಿದಾಗ ಸುಮಾರು ಹೊತ್ತು ಸತ್ಯ ಮತ್ತು ಸುಳ್ಳು ನೀರಲ್ಲಿ ಎಂಜಾಯ್ ಮಾಡೋದು ಆದಾಗ ಸುಳ್ಳು ನನಗೆ ಸಾಕಾಯಿತು ಅಂತ ಹೊರಗೆ ಬರಬೇಕಾದ್ರೆ ಏನು ಕೆಲಸ ಮಾಡುತ್ತೆ, ತನ್ನ ಬಟ್ಟೆ ಮತ್ತು ಸತ್ಯದ ಬಟ್ಟೆಯನ್ನು ತಗೊಂಡು ಹೊರಗೆ ಹೋಗ್ಬಿಡುತ್ತದು. ಸೊ ಸತ್ಯ ಬಹಳ ಆತಂಕಕ್ಕೆ ಬಿದ್ದಾಗ ಏನು ಮಾಡಬೇಕು ಅನ್ನೋದು ಗೊತ್ತಾಗದೆ ಅದು ಸತ್ಯ ಬೆತ್ತಲಾಗುತ್ತೆ, ಬಟ್ಟೆ ಇಲ್ಲದೇ ಬೆತ್ತಲಾಗುತ್ತೆ. ಅವತ್ತಿಂದ ಹಿಡಿದು ಇಲ್ಲಿವರೆಗೂ ಸತ್ಯ ಬಟ್ಟೆ ಹಾಕ್ಕೊಂಡಿಲ್ಲ, ಇನ್ನೂವರೆಗೂ ಬೆತ್ತಲೇ ಇದೆ. ಅದಕ್ಕೋಸ್ಕರ ಆ ಸತ್ಯ ಜನರ ಮಧ್ಯೆ ಬರಲ್ಲ, ಜನನಿಬಿಡ ಪ್ರದೇಶದಲ್ಲಿ ಬರಲ್ಲ, ಅದು ಕೂಗಲ್ಲ, ತನ್ನಷ್ಟಕ್ಕೆ ತಾನೇ ಕೆಲಸ ಮಾಡ್ಕೊತ ಹೋಗ್ತಾ ಇರುತ್ತೆ ಸತ್ಯ. ಅದೇ ರೀತಿ ನಮ್ಮದು ಕೂಡ ಹಾಗೆ, ಯಾವುದೇ ಪಕ್ಷ ಭೇದ ಇಲ್ಲದೇನೆ ಸತ್ಯ ಹಾಗೂ ಅಭಿವೃದ್ಧಿಯ ಪಥದತ್ತ ಯಾರಾದರೂ ದಾಪುಗಾಲು ಹಾಕಿದರೆ ಅವ್ರಿಗೆ ನಾವು ಹೊಗಳೋ ಮತ್ತು ತೆಗಳೋ ಕೆಲಸ ನಾವು ಮಾಡ್ತಾ ಇರ್ತೀವಿ ಅನ್ನೋದನ್ನು ಬಹಳ ತಡವಾಗಿ ನಿಮ್ಮ ಮುಂದೆ ಹೇಳ್ಕೊಳ್ಳೋ ಈ ಒಂದು ವಿಚಾರ ಆಗಿತ್ತು. ಅದೇ ರೀತಿ ಇಷ್ಟು ಸುದೀರ್ಘ ವಿಶ್ಲೇಷಣೆ ನಾವು ಯಾಕೆ ಕೊಡ್ತಾ ಇದ್ದೀವಿ ಅಂತಂದರೆ, ನಾನು ಆಗಲೇ ಹೇಳಿದ್ನಲ್ಲ ಇವತ್ತಿನ ಸುದ್ದಿ, ಭಾರತದಲ್ಲಿ ತಯಾರಿಕೆಯ ಗತಿ ಇಳಿಕೆ, ವಿದೇಶಿ ನೆಲದಲ್ಲಿ ಮತ್ತೆ ರಾಹುಲ್ ಟೀಕೆ.
ಈ ಒಂದು ಸುದ್ದಿನ ವಿಶ್ಲೇಷಿಸಬೇಕಾದ್ರೆ ಸುಮಾರು ಜನ ನಮಗೆ ಟೀಕೆ ಮಾಡಲೂಬಹುದು. ಇವನು Congress ಇನ ಪರ, ಇವನು BJPಯ ಪರ, ಇವನು Congress ಇನ ವಿರುದ್ಧ, ಇವನು BJPಯ ವಿರುದ್ಧ ಅನ್ನೋ ಟೀಕೆ ಟಿಪ್ಪಣಿಗಳು ಬಹುಶಃ ಬರಬಹುದು. Ranagal News ನ ವೀಕ್ಷಕರಿಗೆ ತಿಳಿಸುವಂಥದ್ದು ನಮ್ಮ ಆದ್ಯ ಕರ್ತವ್ಯ. ಅದೇ ರೀತಿ Ranagal News ನ ಧ್ಯೇಯ ಹಾಗೂ ಕರ್ತವ್ಯನ ನಿಮ್ಮ ಮುಂದೆ ತೆರೆದಿಡುವಂಥ ಪ್ರಯತ್ನ ಇದಾಗಿತ್ತು. ಇದರ ಮೇಲೆ ಯಾರಾದರೂ ಕಮೆಂಟ್ಸ್, ಕಾಂಪ್ಲಿಮೆಂಟ್ಸ್ ಯಾವುದೇ ರೀತಿಯಿಂದ ಕೊಟ್ಟರೂ ಸಹ ಅದು Ranagal News ಗೆ ಅಲ್ಲ. ಯಾಕೆ ಅಂತಂದರೆ ಸತ್ಯ ಹಾಗೂ ನಿಷ್ಠೆಯಿಂದ ನಮ್ಮ ಸುದ್ದಿಗಳನ್ನು ನೋಡಿದಾಗ ಮಾತ್ರ ಪಾರದರ್ಶಕತೆ ಕಾಣುತ್ತೆ ಅನ್ನೋದು ಇಲ್ಲೇ ತಿಳಿಸುವಂಥ ವಿಚಾರ ಆಗಿತ್ತು. ಅದೇ ರೀತಿ ನಿಮ್ಮ ಸಹಕಾರ ನಮ್ಮ ಮೇಲೆ ಯಾವತ್ತಿಗೂ ಇರಲಿ. ಇವತ್ತಿನ ವಿಶ್ಲೇಷಣೆ ನಾನು ಆಗಲೇ ಹೇಳಿರೋ ಹಾಗೆ ರಾಹುಲ್ ಗಾಂಧಿಯವರು ಈ ಮೊದಲು ಸುಮಾರು ಸಾರಿ ವಿದೇಶಕ್ಕೆ ಹೋಗಿ ಭಾರತ ದೇಶದ ಬಗ್ಗೆ ಆಗು ಹೋಗುಗಳು ಸಾಕಷ್ಟು ಮಾತನಾಡಿದ್ದಾರೆ. ಟೀಕೆ ಟಿಪ್ಪಣಿಗಳು ಅವ್ರಿಗೂ ಕೂಡ ಸಹಜ. ಆದರೆ ಏನು ಮಾತನಾಡಬೇಕು ಅಂತ ಇದ್ದಾರೋ ರಾಹುಲ್ ಗಾಂಧಿಯವರು ಅದನ್ನು ಇದೇ ದೇಶದಲ್ಲಿ ಅಥವಾ ಅದಕ್ಕೆ ಅಂತ ಒಂದು ಅಧಿವೇಶನ ಸೆಷನ್ ಇರಬೇಕಾದ್ರೆ ಆ ಸೆಷನ್ನ ಗ್ಯಾಪ್ ಮಾಡಿ, ಅಂದರೆ ಮೊಟಕು ಮಾಡಿ ವಿದೇಶಕ್ಕೆ ಹೋಗುವಂಥ ಅವಶ್ಯಕತೆ ಇರಲಿಲ್ಲ ಅನ್ನೋದು ಒಂದು ಕಡೆ. ಆದರೆ ಭಾರತ ದೇಶದ ಬಗ್ಗೆ ಅಥವಾ ಭಾರತ ದೇಶದ ಪ್ರಜಾಪ್ರಭುತ್ವದ ಬಗ್ಗೆ ವಿದೇಶದಲ್ಲಿ ಮಾತನಾಡೋದು ಅಷ್ಟು ಸಮಂಜಸ ಅಲ್ಲ ಅನ್ನೋದು ಸಾರ್ವಜನಿಕರ ಅಭಿಪ್ರಾಯ. ಮಾನ್ಯ ವಿರೋಧ ಪಕ್ಷದ ನಾಯಕರಾಗಿ ರಾಹುಲ್ ಗಾಂಧಿಯವರು ವಿದೇಶ ಪ್ರಯಾಣ ಬೆಳೆಸಿದ್ದಾರೆ ಸರಿ, ಆದರೆ ವಿದೇಶದಲ್ಲಿ ಅಂದರೆ Congress ನಾಯಕ ರಾಹುಲ್ ಗಾಂಧಿಯವರು ಜರ್ಮನಿಯ ಮ್ಯೂನಿಚ್ನಲ್ಲಿರುವ BMP ಕೇಂದ್ರ ಕಚೇರಿಗೆ ಬುಧವಾರ ಭೇಟಿ ನೀಡಿ BMW ಜೊತೆ ಜೊತೆಗಿನ ಸಹಭಾಗಿತ್ವದಲ್ಲಿ TVS 450 bike ತಯಾರಾಗುತ್ತಿರುವ ಬಗ್ಗೆ ಬಹಳ ಸಂತಸಪಟ್ಟರು ಆಗಬಹುದು. ಆದರೂ ಆ ಸಮಯದಲ್ಲಿ ಭಾರತ ವಿರೋಧಿ ಹೇಳಿಕೆ ನೀಡುವುದನ್ನು ಮುಂದುವರಿಸಿರುವುದು ಈಗ ವಿವಾದಕ್ಕೆ ಕಾರಣವಾಗಿದೆ. ಭಾರತದ ತಯಾರಿಕೆಯ ಗತಿ ಹೆಚ್ಚಾಗಬೇಕಾಗಿತ್ತು, ಆದರೆ ಇಳಿಮುಖವಾಗುತ್ತಿದೆ ಎಂದು ರಾಹುಲ್ ಗಾಂಧಿ ಟೀಕಿಸಿದರು. ಈ ಒಂದು ವಿಷಯ ಇದೆಯಲ್ಲ, ಬಹಳ ಗಂಭೀರವಾದ ವಿಷಯ ಹಾಗೂ ಭಾರತ ದೇಶನ ಗಟ್ಟಿ ಮಾಡುವಂಥ ಒಂದು ವಾಕ್ಯ ಪದ ಬಳಕೆಯನ್ನು ರಾಹುಲ್ ಗಾಂಧಿಯವರು ಮಾಡಿದ್ದಾರೆ. ಅವ್ರು ಹೇಳ್ತಾ ಇರೋದಿಷ್ಟೇ, ಈ ಮೊನ್ನೆ ತಾನೇ ಏನಾಯ್ತಲ್ಲ, ಅಮೇರಿಕದ ಡಾಲರ್ ಎದುರಿಗೆ ನಮ್ಮ ದೇಶದ ರೂಪಾಯಿ 90ಕ್ಕಿಂತ ಹೆಚ್ಚು, ಅಂದರೆ 90 ದಾಟಿದೆ ಅಂತ ಸಾಮಾಜಿಕ ಜಾಲತಾಣದಲ್ಲಿ ತಾವು ನೋಡಿರ್ತೀರ. ಅದಕ್ಕೆ ಮೂಲ ಕಾರಣನೇ ಅಭಿವೃದ್ಧಿ ಅಥವಾ ತಯಾರಿಕೆ. ಡಾಲರ್ ಎದುರಿಗೆ ರೂಪಾಯಿ ಬೀಳಲು ಕೇವಲ ಒಂದೇ ಕಾರಣ ಅಲ್ಲ, ಆದರೆ ಇದು ಕೂಡ ಒಂದು ಕಾರಣ. ನಮ್ಮ ದೇಶದಲ್ಲಿ ತಯಾರಿಕೆ ಅಂದರೆ ಉತ್ಪಾದನೆ ಹೆಚ್ಚಾಗಬೇಕು. ಉತ್ಪಾದನೆ ಹೆಚ್ಚಾದಾಗ, ರಫ್ತು ಹೆಚ್ಚಾದಾಗ ಡಾಲರ್ ವಿರುದ್ಧ ರೂಪಾಯಿ ಮೇಲೇಳುತ್ತೆ. ಆದರೆ ನಮ್ಮಲ್ಲಿ ಉತ್ಪಾದನೆ ಕಡಿಮೆ ಆದಾಗ ನಾವು ನಮಗೆ ಬೇಕಾಗಿರುವಂಥ ವಸ್ತುನ ಬೇರೆ ದೇಶದಿಂದ ಆಮದು ಮಾಡ್ಕೋಬೇಕಾದರೆ ಅಲ್ಲಿ ಡಾಲರ್ ಕೆಲಸ ಮಾಡುತ್ತೆ. ಅಂದರೆ ಟ್ರಾನ್ಸಾಕ್ಷನ್ಸ್ ಡಾಲರಲ್ಲಿ ಆಗಬೇಕಾದ್ರೆ ನಾವು ಕೂಡ ಅವ್ರು ಪೇಮೆಂಟ್ ಮಾಡಬೇಕಾದ್ರೆ ಡಾಲರಲ್ಲೇ ಪೇಮೆಂಟ್ ಮಾಡಬೇಕು. ಆವಾಗ ಸಹಜವಾಗಿ ನಮ್ಮ ದೇಶದ ರೂಪಾಯಿ ಕುಸಿಯುತ್ತೆ. ನಾನು ಆಗಲೇ ಹೇಳಿರೋ ಹಾಗೆ GDP ಕುಸಿಯೋದಕ್ಕೆ, ಅಂದರೆ ಡಾಲರ್ ಎದುರಿಗೆ ರೂಪಾಯಿ ಕುಸಿಯೋದಕ್ಕೆ ಕೇವಲ ಇದು ಒಂದೇ ಕಾರಣ ಅಲ್ಲ, ಬೇರೆ ಬೇರೆ ಕಾರಣ ಇರಬಹುದು. ಆದರೆ ಹೆಚ್ಚಿನ ಪ್ರಾಧಾನ್ಯತೆ ತಗೊಳ್ಳೋದು ಉತ್ಪಾದನೆ, ಪ್ರೊಡಕ್ಷನ್. ನಮ್ಮ ದೇಶದಲ್ಲಿ ಪ್ರೊಡಕ್ಷನು ಹೇರಳವಾಗಿ ಆಗಬೇಕು, ಸಾಕಷ್ಟು ಪ್ರಮಾಣದಲ್ಲಿ ಆಗಬೇಕು. ನಮ್ಮ ದೇಶ ಸದೃಢ ಆಗಬೇಕಾದ್ರೆ ನಮ್ಮ ದೇಶದಲ್ಲಿ ಉತ್ಪಾದನೆ ಆಗಲೇಬೇಕು. ಉತ್ಪಾದನೆ ಆಗಬೇಕಾದ್ರೆ ಕೇವಲ ಮಷೀನ್, AI, artificial ಇಂಟೆಲಿಜೆನ್ಸ್ದಿಂದ ಮಾತ್ರ ಆಗಲ್ಲ, ಮ್ಯಾನ್ ಪವರ್ ಕೂಡ ಬೇಕು, ಜನರು ಕೂಡ ಬೇಕೇ ಬೇಕು. ಉದಾಹರಣೆ, 10 ಜನರು ಕೆಲಸ ಮಾಡೋ ಜಾಗದಲ್ಲಿ 4 ಜನ ಕೆಲಸ ಮಾಡಿದರೂ ಪರವಾಗಿಲ್ಲ, ಮಿಕ್ಕಿರೋ 6 ಜನರ ಕೆಲಸ AI, artificial intelligent ಅಥವಾ ಮಷಿನ್ ಮಾಡಿದರೂ ಪರವಾಗಿಲ್ಲ. ಆದರೆ ಆ ಮಷಿನ್ ಆಪ್ರೇಟ್ ಮಾಡೋದಕ್ಕೆ ಮನುಷ್ಯನ ಅವಶ್ಯಕತೆ ಇದ್ದೇ ಇದೆ. ಈ ವಿಷಯನ ನಮ್ಮ ದೇಶ ಮನಗಂಡಾಗ, ಉತ್ಪಾದನೆಯತ್ತ ಹೆಚ್ಚು ಒಲವು ತೋರಿಸಿದಾಗ, ಯಾವ ಕಂಪನಿಯವರು ಬಂದು ಉತ್ಪಾದನೆ ಮಾಡ್ತೀವಿ ಅಂದಾಗ ಅವರಿಗೆ ಮೂಲ ಸೌಕರ್ಯಗಳನ್ನು ನಮ್ಮ ದೇಶ, ನಮ್ಮ ರಾಜ್ಯ ಒದಗಿಸಿದಾಗ, ಉತ್ಪಾದನೆ ಹೆಚ್ಚಾದಾಗ ನಾವು GDPಯಲ್ಲಿ ಆಟೋಮೆಟಿಕ್ಕಾಗಿ ಮುಂದೆ ಬರ್ತೇವೆ. ಉದಾಹರಣೆ ಗುಜರಾತ್ ಅನ್ಬಹುದು. ನಮ್ಮ ದೇಶದಲ್ಲಿ 2ನೇ ಸ್ಥಾನದಲ್ಲಿರೋ ಗುಜರಾತು ಅತಿ ಹೆಚ್ಚು ಉತ್ಪಾದನೆ ಮಾಡುವಂಥ ರಾಜ್ಯ. ಅದೇ ರೀತಿ ನಮ್ಮ ರಾಜ್ಯಕ್ಕೆ ಬರಬೇಕಾದ್ರೆ ನಾವು ಕೂಡ ಹೇರಳವಾಗಿ ಉತ್ಪಾದನೆ ಮಾಡಬೇಕು. ಅದೇ ಥರ ಬೇರೆ ಬೇರೆ ರಾಜ್ಯಗಳು ಹೆಚ್ಚೆಚ್ಚು ಉತ್ಪಾದನೆ ಮಾಡಿದಾಗ, ನಾವು ಅದನ್ನು ವಿದೇಶಕ್ಕೆ ರಫ್ತು ಮಾಡಿದಾಗ ನಮ್ಮ ರೂಪಾಯಿ ಡಾಲರ್ ಎದುರಿಗೆ ಮೇಲೇಳೋ ಎಲ್ಲ ಸಾಧ್ಯತೆ ಇರುತ್ತೆ. ಇದರ ಒಂದು ಕಾಂಟೆಸ್ಟ್ ಅಂದರೆ ಇದನ್ನು ತಲೆಯಲ್ಲಿಟ್ಟುಕೊಂಡು ವಿಷಯಾಧಾರಿತವಾಗಿ ರಾಹುಲ್ ಗಾಂಧಿಯವರು ಮಾತಾಡಿದ್ದು ಸರಿ ಇರಬಹುದು, ಆದರೆ ವಿದೇಶದಲ್ಲಿ ನಮ್ಮ ದೇಶದ ಬಗ್ಗೆ ಮಾತನಾಡೋದು ಅಷ್ಟೇ ತಪ್ಪು. ಯಾಕೆಂದರೆ ಅವರಿಗೆ ಮಾತನಾಡುವ ಎಲ್ಲ ಹಕ್ಕು ಈ ದೇಶ ಕಲ್ಪಿಸಿ ಕೊಟ್ಟಿದೆ. ಅದು ಅಲ್ಲದೆ ಅವರು ವಿರೋಧ ಪಕ್ಷದ ನಾಯಕರು ಸಹ. ವಿರೋಧ ಪಕ್ಷದ ನಾಯಕರು ಅಂತಂದರೆ ಅವರಿಗೆ ಅವರದೇ ಆದಂಥ ಜವಾಬ್ದಾರಿಗಳು ಇದ್ದಾಗ, ಅಂದರೆ ಇವಾಗೇನು ಸೆಷನ್ ನಡೀತಾ ಇದೆ, ಆ ಸೆಷನನ್ನು ಮಧ್ಯದಲ್ಲಿ ಬಿಟ್ಟು ಬೇರೆ ದೇಶಕ್ಕೆ ಹೋಗೋದಾಗಲಿ, ಬೇರೆ ದೇಶಕ್ಕೆ ಹೋದಾಗ ನಮ್ಮ ದೇಶದ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡೋದಾಗಲಿ ತಪ್ಪು ಅನ್ನೋದು ಇಲ್ಲಿ ಸಾರ್ವಜನಿಕರ ಅಭಿಪ್ರಾಯ. ಅಲ್ಲದೆ ವಿಷಯ ಏನು ತಗೊಂಡಿದ್ದಾರೆ ರಾಹುಲ್ ಗಾಂಧಿಯವರು, ಇದು ಸತ್ಯ ಇದೆ, ಸರಿಯಾಗೂ ಕೂಡ ಇದೆ. ನಮ್ಮ ದೇಶದಲ್ಲೇ ಕೂತ್ಕೊಂಡು ಆಡಳಿತ ಪಕ್ಷಕ್ಕೆ ಅವರು ಕೌಂಟರ್ ಕೊಡೋ ಮುಖಾಂತರ ಆಡಳಿತ ಪಕ್ಷನ ಸರಿದಾರಿಗೆ ತರೋದು ಅಥವಾ ಸರ್ಕಾರನ ಸರಿದಾರಿಗೆ ತರುವಂಥ ಕೆಲಸ ಸಹ ಇಲ್ಲೇ ರಾಹುಲ್ ಗಾಂಧಿಯವರು ಮಾಡಬಹುದು. ಮತ್ತು ಕೆಲವೊಂದಿಷ್ಟು ಉನ್ನತ ರಾಜಕಾರಣಿಗಳ ಬಗ್ಗೆ ಜನಸಾಮಾನ್ಯರು ಯಾವ ಥರ ನೋಡ್ತಿರ್ತಾರೆ ಅಂತಂದರೆ, ಈ ಸಮಯದಲ್ಲಿ ಅದು ಕೂಡ ನಾನು ಹಂಚ್ಕೋಬೇಕು ಅಂತ ಅನ್ನಿಸ್ದಾಗ ನಾನು ಹಂಚ್ಕೊಳ್ತಾ ಇದ್ದೀನಿ. ಉದಾಹರಣೆಗೆ Congress ಸಿನ ಇದೇ ರಾಹುಲ್ ಗಾಂಧಿ ಆಗ್ಬೋದು, ಅಥವಾ BJPಯ ದೆಹಲಿಯಿಂದ ಬಂದಿರೋ ಬೇರೆ ನಾಯಕರು ಆಗಬಹುದು. ಜನಸಾಮಾನ್ಯರ ಎದುರಿಗೆ ಬಂದಾಗ ಅವರು ಪಕ್ಷ ಮರೆತು, ದ್ವೇಷ ಭಾವನೆ ಮರೆತು ಅವರ ಜೊತೆ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಹೇಗೆ ದುಂಬಾಲು ಬೀಳ್ತಾರೋ ಅದೇ ಥರ ಉನ್ನತ ವ್ಯಕ್ತಿ ಯಾವುದೇ ಪಕ್ಷದಿಂದ ಇರಬಹುದು, ಆ ವ್ಯಕ್ತಿಯ ಬಗ್ಗೆ ಅವಹೇಳನ ಸಲ್ಲದು, ಯಾವುದೇ ಪಕ್ಷದಿಂದ ಇರಬಹುದು. ನಾನು ಆಗಲೇ ಹೇಳಿರೋ ಹಾಗೆ ಅಭಿವೃದ್ಧಿಯ ವಿಚಾರ ಬಂದಾಗ ರಾಷ್ಟ್ರ ಅಥವಾ ರಾಜ್ಯ ಯಾವುದೇ ಪಕ್ಷದ ನಾಯಕ ಆದರೂ ಸಹ ಪರವಾಗಿಲ್ಲ, ಅವರಿಗೆ ಟೀಕಿಸುವಂಥ ಕೆಲಸ ಆಗಬೇಕು. ಹಾಗೂ ಜನಸಾಮಾನ್ಯರ ವಿಶ್ವಾಸನ ಗಳಿಸ್ಕೊಳ್ಳೋದಕ್ಕೆ ಎಥಿಕ್ಸ್ ಆ್ಯಂಡ್ ಪ್ರಿನ್ಸಿಪಲ್ ಅನ್ನೋದು ಬಹಳ ಮುಖ್ಯ ಮಾಧ್ಯಮಕ್ಕೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ಸುದ್ದಿ ವಿಶ್ಲೇಷಣೆನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಬೇರೆ ಸುದ್ದಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.